ಈಗ ನೋಡ್ರಿ, ನಾವು ಚಕ್ಲಿ ಮಾಡಾಕತ್ತೀವಿ. ಮೊನ್ನೆ ಮಾಡಿದ್ವಲ್ಲ ಹಂಗೆ ಥರ. ಒಂದು ಕಪ್ಪು ಅಕ್ಕಿ ಹಿಟ್ಟು ಹಾಕಿನಿ.
ಈಗ ನೋಡ್ರಿ, ಒಂದು ಕಪ್ ಹಾಕಿದ್ವಲ್ರಿ, ಈಗ ಮತ್ತೆ ಅದ ಮೀಡಿಯಮ್ ಸೈಜನ್ನ ಇನ್ನೊಂದು ಕಪ್ಪು ಅಕ್ಕಿ ಹಿಟ್ಟು ಹಾಕಕತ್ತಾರೆ ನೋಡ್ರಿ ನಮ್ಮ ಮಮ್ಮಿಯರು. ಈಗ ನೋಡ್ರಿ ಇದು. ಈಗ ನೋಡ್ರಿ, ಒಂದು ಕಪ್ಪು ಅಕ್ಕಿ, ಇದೇನಿದು?
ಹುರ್ಕಡ್ಲಿ ಹಿಟ್ಟು.
ಹುರ್ಕಡ್ಲೆ ಹಿಟ್ಟನ್ನ ಹಾಕಿದ್ರು ನೋಡ್ರಿ ನಮ್ಮ ಮಮ್ಮಿಯರು.
ಸ್ವಲ್ಪ ಫಸ್ಟು ಚಂದಾಗಿ ಹಿಂಗೆ ಕಲ್ಸ್ಕೊಂಬಿಡಣ್ರಿ. ಎಲ್ಲ ಕಲಿತೈತಿ. ಅಕ್ಕಿ ಹಿಟ್ಟು 2 ಕಪ್ಪು, ಹುರ್ಕಡ್ಲಿ ಹಿಟ್ಟು 1 ಕಪ್ಪು. ಎಷ್ಟು ಹಾಕೀನಿ ನೋಡ್ರಿ ನಾನು.
ಈಗ ನೋಡ್ರಿ, ಇದ್ರದ್ದು ರೆಸಿಪಿ. ಇವು ಒಂದು ಸ್ವಲ್ಪ ಎಳ್ಳು ರೀ, ಆಮೇಲೆ ಖಾರ, ಉಪ್ಪು, ಒಂದು ಸ್ವಲ್ಪ ಗರಂ ಮಸಾಲೆ, ಇವು ಅಜ್ವಾನ್ ರೀ.
ಎಳ್ಳು, ಅಜ್ವಾನ್.
ಈಗ ಇವಷ್ಟು ಇದಕ್ಕೆ ಹಾಕ್ಬೇಕು ನೋಡ್ರಿ.
ಇದನ್ನಷ್ಟು ಕಲ್ಸಮ್ರಿ.
ಈಗ ನೋಡ್ರಿ, ನಾವೆಲ್ಲ ಫಸ್ಟಿಗೆನ ಎಣ್ಣೆ ಒಂದು ಸ್ವಲ್ಪ ಕಾಯಕ್ಕಿಟ್ಟಿದ್ರಿ, ಯಾಕಂದ್ರೆ ಹಿಟ್ಟಿಗೆ ಎಣ್ಣೆನ ಹಾಕ್ಬೇಕ್ರಿ ಒಂದು ಸ್ವಲ್ಪ.
ಕಾದ ಎಣ್ಣೆ ಹಾಕ್ಬೇಕಲ್ರಿ ಅದಕ್ಕೆ. ಇದಕ್ಕೇನು ತುಪ್ಪ ಅದು ಇದು ಏನು ಬೇಕಾಗಿಲ್ಲ ರೀ. ಸಿಂಪಲ್ಲಾಗಿ ನೋಡ್ರಿ.
ಇಷ್ಟೇ ಸಾಕ್ರಿ ಈಗ ಎಣ್ಣೆ.
ಹ್ಞೂ ಹ್ಞೂ
ಇದು ಒಂದು ಸ್ವಲ್ಪ ಹಿಂಗೆ ಇದು ಮಾಡೋಕ್ರಿ, ಯಾಕಂದ್ರೆ ಸುಡ್ತೈತಲ್ರಿ.
ಸುಡ್ತೈತಲ್ರಿ, ಹುಷಾರಾಗಿ.
ಕೈಯಲ್ಲೇ ಮುಟ್ಟಬಾರ್ದು ರೀ.
ಹ್ಞೂ ನಾ ಅಂದಾಜು ಮ್ಯಾಗ ತೋರ್ಸಕತ್ತಿದ್ದೀನಿ ರೀ. ನಮ್ಮ ಸೌಮ್ಯ ಮಮ್ಮಿ ಇಲ್ಲ ಹಿಂಗೆ ಅಳತಿ ಮಾಡಿ ತೋರ್ಸಮ್ ತಡಿ ಅಂತಂದು ಅಂದ್ರಿ. ಮಸ್ತ್ ಅಂದ್ರೆ ಮಸ್ತಾಗಿದ್ದೇವೆ ರೀ ಮನೆ ಚಕ್ಲಿ. ಅದಕ್ಕೆ ಒಳ್ಳೆ ಮಾಡಂತ ಕಲೆ ಬಿದ್ದಿದ್ರಿ ನಮ್ಮ ಮನ್ಯಾಗ ಎಲ್ಲಾರು. ಅದಕ್ಕೆ ಮತ್ತೆ ಮಾಡಾಕತ್ತೀವಿ ನೋಡ್ರಿ. ಬಿಸಿ ಇರ್ತೈತ್ರಿ, ನೋಡಿ ಮುಟ್ರಿ ನೀವು. ನಮ್ಗಂದ್ರೆ ರೂಢಿ ಇರ್ತೈತ್ರಿ, ಒಬ್ಬೊಬ್ರಿಗೆ ರೂಢಿ ಇರಲ್ಲ. ಎಣ್ಣೆ ಕಾಯಕತ್ತೈತೇನ?
ಹ್ಞೂ.
ಬಂದ್ ಮಾಡಿಬಿಡ್ತೇನ?
ಈಗ ನೋಡ್ರಿ, ಇದೆಲ್ಲ ಮಿಕ್ಸ್ ಆತ್ರಿ.
ಮಿಕ್ಸ್ ಮಾಡಾಗ ಈ ಥರ ಉಂಡೆ ಬರ್ಬೇಕು ನೋಡ್ರಿ. ಹಿಂಗೆ ಬರ್ಬೇಕು ನೋಡ್ರಿ ಹಿಂಗೆ. ಒಂದು ಸ್ವಲ್ಪ ಕಲಸ್ತೀನಿ ತಡಿ ನಾನು. ಆಮೇಲೆ
ನೀರು ಹಾಕೋಣಕ್ಕೆ ಬರುತ್ತೆ.
ಅಷ್ಟು ಮಿಕ್ಸ್. ಉಪ್ಪು ಖಾರ ಎಲ್ಲ ಈಗ ನೋಡ್ಬೇಕ್ರಿ. ಮತ್ತೇನಾರ ಕಮ್ಮಿ ಬಿತ್ತಂದ್ರೆ ಅಕ್ಕಿನಾಗ ಬರ್ತೈತಿ. ಕಾದು ಉಪ್ಪಾದ್ರೆ
ಈಗ ಸ್ವಲ್ಪ ನೀರು ಹಾಕಿ.
ಕಾದ್ವೆ ನೀರು ಬೇಕಾಗಿಲ್ಲ ರೀ. ಇದು ಮಾಮೂಲಿ ತಣ್ಣೀರು ನೀರು ಸಾಕು.
ಇದಷ್ಟು ನಾದಿಂದ ಒಳ ಸಿಗ್ತೀವಿ ರೀ ನಿಮಗೆ.
ಈಗ ನೋಡ್ರಿ, ಹಿಟ್ಟು ಎಲ್ಲ ರೆಡಿ ಆತ್ರಿ. ಇಲ್ಲೇ ಎಣ್ಣೆನೇ ಕಾಯಕತ್ತೈತ್ರಿ. ಇದು ಗ್ಯಾಸ್ ಬಂದ್ ಮಾಡೀವ್ರಿ. ಈಚೆ ಕಡೆ ಇಡ್ಬೇಕ್ರಿ ಅದನ್ನ.
ಈ ಅದಕ್ಕೆ ನಾದಿ ನೋಡ್ರಿ ನಾನು ಹಿಟ್ಟನ್ನು ಹಿಂಗೆ ನಾದಿ ನೋಡ್ರಿ. ನಮ್ಮ ಯಜಮಾನ್ರು ಅದಾರ ರೀ, ಅವರು ಒತ್ತಾರ.
ಇಲ್ಲೇ ಇದಕ್ಕೆ ಒತ್ತು ಮಣಿಗೆ ಎಣ್ಣೆ ಹಚ್ಚೈತಿ ನೋಡ್ರಿ.
ಎಣ್ಣೆ ಹಚ್ಚೀನಿ. ಎಣ್ಣೆ ಒಳಗೆ ಹೊರಗೆ ಎಣ್ಣೆ ಹಚ್ಚೀನಿ. ಇನ್ನು ಹಿಟ್ಟಿಟ್ಟಿಲ್ಲ.
ಈಗ ಇದು ಪ್ಲೇಟಿಗೆಲ್ಲ ಎಣ್ಣೆನ ಹಚ್ಚಕತ್ತಾರ ನೋಡ್ರಿ.
ಇನ್ನೂ ಒಂದು ಪ್ಲೇಟ್ ತೊಗೊಂತೀವಿ ರೀ. ಇನ್ನೊಂದು ತಗೊಂತ ಪ್ಲೇಟ್.
ಈಗ ನೋಡ್ರಿ, ಈಗ ಹಿಟ್ಟೆಲ್ಲ ನಾದ್ಕೊಂಡು ಈಗ ಇದನ್ನ ಅದ್ರೊಳಗೆ ಹಿಟ್ಟು ಇಡಕತ್ತೈತಿ ನೋಡ್ರಿ. ಇನ್ನೂ ಸ್ವಲ್ಪ ಇಡು. ಹ್ಞೂ ಹ್ಞೂ.
ಬರಲ್ಲ.
ಅದು ಯಾಕೆ ಹಂಗೈತಂದ್ರೆ ಇಲ್ಲಿ ಎಷ್ಟು ಮಾಡೀವ್ರಿ ನೋಡ್ರಿ, ಮಸ್ತ್ ಬಂದವ್ರಿ.
ಇವಿಷ್ಟು ಕರೆದು ಆಮೇಲೆ ಮತ್ತೆ ತೋರ್ಸೋಣ.
ಹಾಂ, ಈಗ ಇಲ್ಲಿ ಎಣ್ಣೆ ಕಾದೈತ್ರಿ.
ಕಾದೈತೇನಿಲ್ಲ ನೋಡಕ್ಕೆ ಇದೊಂದು ಹಾಕ.
ಈಗ ನೋಡ್ರಿ, ನಮ್ಮ ಮಮ್ಮಿಯಾರ
ಎಣ್ಣೆ ಕಾದೈತ್ರಿ.
ಇಷ್ಟು ಸರಳವಾಗಿ ಆಗ್ತದೆ ನೋಡ್ರಿ.
ಡೈರೆಕ್ಟ್ ಎಣ್ಣೆ ಹಾಕ ಬಿಡ್ತಾರಂತವ ನಾವು ಹಂಗೆ ರೂಢಿ ಇಲ್ಲ ನಮ್ಗೆ.
ಹ್ಞೂ, ಅವಷ್ಟು ನೀಟನ್ ಬರಲ್ಲ ಬಿಡು ಮಮ್ಮಿ.
ಸುಮ್ಮನೆ ಅಲ್ಲಿ.
ತಡಿ ತಡಿ ತಡಿ, ಅದು ಇದಾಗಲಿ.
ಇಲ್ಲ.
ಇವು ಚೆನ್ನಾಗಿ ಇದಾಗ್ಬೇಕು ನೋಡ್ರಿ.
ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ. ಒಂದ್ಸಲ ಈ ರೀತಿ ಚಕ್ಲಿ ಮಾಡ್ಕೊಂಡು ತಿನ್ರಿ ನೀವು, ಒಳ್ಳೆ ನೋಡ್ರಿ. ಮತ್ತು ಮನ್ಯಾಗೆಲ್ಲರೂ ಇನ್ನೊಂದ್ಸಲ ಮಾಡಂತಾರೆ. ನಾನು ಮೊನ್ನೆ ಒಂದು ಸ್ವಲ್ಪ ಮಾಡಿಬಿಟ್ಟೀನಿ ರೀ ಫ್ರೆಂಡ್ಸ್. ನಮ್ಮ ಮನ್ಯಾಗ ಎಲ್ಲರೂ ಕಲೆ ಬಿದ್ಬಿಟ್ಟು, ನಮ್ಮ ಮನೆಯವ್ರು ಕೂಡ ಈ ಚಕ್ಲಿ ಬಾರಿಗೆ ಹೂವು ಮಾಡಿ ಮಾಡಿರಿ ಇನ್ನೊಂದ್ಸಲ ಅಂತ ಕಲೆ ಬಿದ್ದಿದ್ರ ರೀ. ಅದಕ್ಕೆ ಮತ್ತೆ ಇವತ್ತು ಮಾಡಾಕತ್ತೀನಿ. ಸ್ವಲ್ಪ ಎಣ್ಣೆಯಾಗ ಸ್ವಲ್ಪ ಒಳಗೆಲ್ಲ.
ಹ್ಞೂ, ಈ ಥರ ಅದು ನೋಡ್ರಿ. ಇನ್ನೊಂದು ಸ್ವಲ್ಪ ತಡಿ.
ಸ್ವಲ್ಪ.
ಇದು ನೋಡ್ರಿ, ಎಷ್ಟು ಚಂದ ಬಂದೈತ್ರಿ. ನಮ್ಮ ಅಪ್ಪಾಜಿಯವ್ರು ಇದು ಈಗ ಮಾಡಿದ್ರಿ.
ನಮ್ಮ ಮನೆಯವ್ರ ಒತ್ತಾಕತ್ಯಾರ.
ಇದು ಇದು ಒತ್ತಾಕತ್ತಾರ್ರಿ ಈಗ. ಇದು ಒಂದು, ಇದು ನೋಡ್ರಿ, ಎಷ್ಟು ಚಂದ ಬಂದಾವ್ರಿ. ಇದು ನಾ ಇದು ಮಾಡಿದ್ರಿ ನೋಡ್ರಿ. ಈ ಥರ ಅದು ನೋಡ್ರಿ ಚಕ್ಲಿ.
ಈಗ ನೋಡ್ರಿ, ಬಿಸಿ ಬಿಸಿ ಚಕ್ಲಿ ರೆಡಿ ಆಗ್ಯಾವ್ರಿ. ಇಲ್ಲೇ ನಮ್ಮ ಅಪ್ಪಾಜಿಯವ್ರು ಕುಂತಾರ್ರಿ. ಈಗ ಅವರೆಲ್ಲ ಅವರ ಇದೆಲ್ಲ ಇದು ಮಾಡಿದ್ರಿ.
ಪತ್ತಿ ಕೊಟ್ರಿ.
ಹ್ಞೂ, ನೋಡ್ರಿ.
ಚಕ್ಲಿ ರೆಡಿ ಆಗ್ಯಾವ ನೋಡ್ರಿ. ಮೊನ್ನೆ ಮಾಡಿದ್ರಿ, ಚಲೋ ಆಗಿದ್ವು. ಮತ್ತು ಒಳ್ಳೆ ಇನ್ನೊಂದು ಸ್ವಲ್ಪ ಮಾಡಂತ ಹೇಳಿದ್ನಲ್ಲ, ಇವತ್ತು ಮತ್ತೆ ಸಾಯಂಕಾಲ ಮಾಡ್ಯಾರ ನೋಡ್ರಿ.
ನೋಡ್ರಿ, ಎಷ್ಟು ಚಂದ ಬಂದಾರ.
ಮಸ್ತ್ ಆಗ್ಯಾವಲ್ಲ?
ಹ್ಞೂ, ಮಸ್ತ್ ಆಗ್ಯಾವ.
ಸೂಪರ್.
ಹ್ಞೂ, ಬರಿಗೋ.
ಚಲೋ ಆಗ್ಯಾವಪ್ಪ. ನೋಡ್ರಿ, ಈಗ ಚಕ್ಲಿ ಮಾಡೋದು ಆತ್ರಿ ಅಷ್ಟು. ಈ ಥರ ಆಗ್ಯಾವ ನೋಡ್ರಿ ಚಕ್ಲಿ. ನೋಡ್ರಿ, ಚಕ್ಲಿ ಮತ್ತು ಉಂಡೆ. ಈಗ ನಾವು ಅಪ್ಪಾಜಿಯವ್ರು ಕೊಡನ್ರಿ ಇದನ್ನ. ಇಡಪ್ಪ. ಉಂಡೆ ಮತ್ತು ಚಕ್ಲಿ.
ಶೇಂಗಾದ ಉಂಡೆ, ಎಳ್ಳು ಉಂಡೆ.
ಶೇಂಗದ ಉಂಡೆ, ಎಳ್ಳು ಉಂಡೆ ರೀ.
ಮತ್ತು ಚಕ್ಲಿ.
ಹ್ಞೂ, ನೋಡಿ ಯಾವ ರೀತಿ ಕರಮ್ ಕುರಮ್ ಅಂತಾವ್ರಿ.
ಮಸ್ತ್ ಆಗ್ಯಾವ ಬಿಡು.
ಚಲೋ ಆಗ್ಯಾವಲ್ಲಪ್ಪ. ನೋಡ್ರಿ, ಎಳ್ಳು ಅವೆಲ್ಲ ಯಾವ ರೀತಿ ಕಾಣ್ತಾವೆ. ಬಾಯಿಗೆ ರುಚಿನೂ ಸಿಗ್ತಾವ್ರಿ ಇವು. ನೋಡ್ರಿ, ಚಕ್ಲಿ ತಿನ್ನಾಕ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ್ ಎಲ್ಲರೂ.
ಚಕ್ಲಿ ಉಂಡೆ.
ಚಕ್ಲಿ ಉಂಡೆ ತಿನ್ನಕ ಬರ್ರಿ ನಮ್ಮ ಮನೆಗೆ.